ಪತ್ರಿಕಾ ವರದಿಗಾರರು ಹಾಗೂ ವಿದ್ಯುನ್ಮಾನ ಮಾಧ್ಯಮದವರಿಗೂ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇಂದಿನ ಈ ಪತ್ರಿಕಾಗೋಷ್ಠಿಯ ಉದ್ದೇಶ ನಮ್ಮ ದೀಪು ಹಾಗೂ ದೀಕ್ಷಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಫೌಂಡೇಶನ್ದ ಅಧ್ಯಕ್ಷರಾದಂಥ ಶ್ರೀಮತಿ ಸವಿತಾ ಅಶೋಕ್ ಚಲವಾದಿ ಅವರು ಇಲ್ಲಿ ಅಧ್ಯಕ್ಷರಾಗಿಯೂ ಈ ದೀನದಲಿತರ, ಬಡವರ, ಕೂಲಿಕಾರರ ಸೇವೆ ಮಾಡ್ತಾ ಇರುವ ಸಂದರ್ಭದಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂಥ ಸಿ ರಂಗಸ್ವಾಮಿಯವರ ಇವರ ಸೇವೆಯನ್ನು ನೋಡಿ, ನಿಮ್ಮ ಸೇವೆ ಈ ಇಳಕಲ್ಗೆ ಅಷ್ಟೇ ಸೀಮಿತ ಆಗೋದು ಬೇಡ, ರಾಜ್ಯದ ತುಂಬ ನಿಮ್ಮ ಸೇವೆಯ ಅವಶ್ಯಕತೆ ಇದೆ ಅಂತ ಹೇಳಿ ಅವರನ್ನು ಬೀದಿ ಬದಿ ವ್ಯಾಪಾರಿಗಳ ರಾಜ್ಯ ಉಪಾಧ್ಯಕ್ಷರನ್ನಾಗಿ ಮಾಡಿರ್ತಾರೆ. ಆ ಕಾರಣದಿಂದ ಈ ಪತ್ರಿಕಾಗೋಷ್ಠಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಅದರ ಬಗ್ಗೆ ವಿವರವಾಗಿ ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂಥ ಪವಾಡಪ್ಪ ಚಲವಾದಿಯವರು ಹಾಗೂ ಇದೀಗ ನಿಯುಕ್ತಿಗೊಂಡಂಥ ಶ್ರೀಮತಿ ಸವಿತಾ ಅಶೋಕ್ ಚಲವಾದಿಯವರು ತಮಗೆ ಅದು ಅದರ ಬಗ್ಗೆ ಸವಿವರವಾಗಿ ವಿವರಿಸ್ತಾರೆ. ದಯವಿಟ್ಟು ತಾವು ಅದನ್ನು.
ಈಗ ಕಾಂಗ್ರೆಸ್ ಪಕ್ಷಕ್ಕಂತನ ಮಾಡ್ಕೊಂಡಿದ್ದು ಒಂದು ಸಾ ಮೂರು ಸಾವಿರ ಮಂದಿ ಬೀದಿ ವ್ಯಾಪಾರದವ್ರು ಅದಾರ. ಅದ್ರಾಗ ಕೆಲವೊಬ್ರು ಒಬ್ಬೊಬ್ರು ಒಬ್ಬೊಬ್ರ ನಾವು ಇಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರದು ಅವ್ರಿಗೆ ಕೊಟ್ಟರೆ ಏಳ್ನೂರ ಹತ್ತು ಮಂದಿ ಆಲ್ರೆಡಿ ಸದಸ್ಯರಾಗ್ಯಾರ, ಉಪಾಧ್ಯಕ್ಷರು, ಅಧ್ಯಕ್ಷರು. ಅದನ್ನು ನೋಡ್ಕೊಂಡ್ ಕಸಿಂದ ಮೊನ್ನೆ ನಮ್ಮ ರಾಜ್ಯಾಧ್ಯಕ್ಷ ಬಂದಾಗ ಇವ್ರ ಕೆಲಸ ಕಾರ್ಯ ನೋಡ್ಕೊಂಡ್ ಕಸಿಂದ, ಸವಿತಾ ಮೇಡಮ್ ಅವ್ರದ್ದು ಕೆಲಸ ಕಾರ್ಯ ನೋಡ್ಕೊಂಡ ಕಸಿಂದ ಅವ್ರೇನಂದ್ರು, ನಮ್ಮ ಸಂಘಕ್ಕೆ ಇವ್ರು ಇಂಥವ್ರನ್ನ ಹಾಕೋಬೇಕಪ್ಪ, ಕೆಲಸಗಾರ ಬೇಕು ಮಾಡಾಕ, ಮುಂದೆ ಕಾಂಗ್ರೆಸ್ ಪಕ್ಷ ಬೆಳಿಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲರೂ ನಮ್ಮವ್ರನ್ನ ಸಮುದ್ರ ಅದು ದೊಡ್ಡದು, ಎಲ್ಲರೂ ಬಂದ್ರೆ ಎಷ್ಟು ಮಂದಿ ಬಂದ್ರು ನಮ್ಗೆ ಬರ್ಲಿ ಅನ್ನೋ ಲೆಕ್ಕಕ್ಕ ಅವರು ಈಗ ಮುಂದಿನ ದಿನಮಾನದಲ್ಲಿ ಹೆಚ್ಚಿನ ಸಂಖ್ಯೆ ತಗೊಂಡ ಕಸಿಂದ ಇನ್ನೂ ಬಹಳ ಮಂದಿನ ಒಂದು ನಾಲ್ಕೈದು ಸಾವಿರ ಮಂದಿ ತಗೊಂಡಕ್ಕಿಂತ ಕಾಂಗ್ರೆಸ್ಗೆ ಇನ್ನೂ ಬಹಳಷ್ಟು ಜನನ ಸೇರ್ಪಡೆ ಮಾಡ್ತಾರ. ನಾವು ಮಾಡಿಸ್ತೇವೆ ಅನ್ನೋದು ನಾವು ಪೂರಾ ಭರವಸೆ ಕೊಡ್ತೇವೆ. ಮತ್ತ ಅದನ್ನ ಇದು ಪತ್ರನ ಡಿ ಕೆ ಶಿವಕುಮಾರ್ ಮೇಲಿಂದ ಮತ್ತು ನಮ್ಮ ರಾಜ್ಯ ಅಧ್ಯಕ್ಷರು ಇವರಿಗೆ ನೀಡಿದ್ದಾರೆ ನನ್ನ ಬೆಂಗಳೂರಾಗ. ಅದಕ್ಕೆ ಮುಂದಿನ ದಿನಮಾನದಲ್ಲಿ ಒಂದು ಕಾರ್ಯಕ್ರಮ ಮಾಡಿಕೊಂಡು ಒಳ್ಳೆಯದೊಂದು ಕಾರ್ಯಕ್ರಮ ಮಾಡಿ ಇವ್ರನ್ನು ನಾವು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಲ ನಾವು ತಗೊಂಡ ಕಸಿಂದ ಮುಂದಿನ ದಿನಮಾನದಲ್ಲಿ ಒಂದು ಫಂಕ್ಷನ್ ಮಾಡಿ ತೋರಿಸ್ತೇವೆ ಅಂತ ಕಸಿಂದ ನಾ ಎಲ್ಲರಿಗೂ ನಿಮ್ಮ ನಮ್ಮ ಮಿತ್ರರಿಗೆ ಪತ್ರಿಕಾ ಮಾಧ್ಯಮದವರ ಮುಂದೆ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈಗಾಗಲೇ ನಮ್ಮ ಸಮಾಜದ ಹಿರಿಯರಾದಂಥ ಗಿರೀಶ್ ಸರ್ ಅವರು ತಿಳಿಸಿದ ಹಾಗೆ ಮತ್ತು ಪೌಡಪ್ಪ ಅವರು ತಿಳಿಸಿದ ಹಾಗೆ ನಿಮ್ಮ ವಿಷಯ ಗೊತ್ತಿದ್ದೆ ಗೊತ್ತು ಆಗೈತೆ ಅಂತ ಅನ್ಕೊತೀನಿ. ಏನಪ್ಪ ಅಂತಂದ್ರೆ, ದೀಪು ದೀಕ್ಷಾ ಕ್ರೀಡಾ ಮತ್ತು ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇದು ಮೂರು ನಿರಂತರವಾಗಿ ಮೂರು ವರ್ಷದಿಂದ ಇದು ಒಂದು ಟ್ರಸ್ಟ್ ನಡ್ಸ್ಕೊಂಡು ಹೋಗ್ತಾ ಇದ್ವಿ. ಇದನ್ನು ಹೈಲೈಟ್ ಮಾಡಿದ್ದು, ಆಮೇಲೆ ಪ್ರಚಾರ ಮಾಡಿದ್ದು ನಮ್ಮ ಮಾಧ್ಯಮ ಮಾಧ್ಯಮ ಮಿತ್ರರು. ಫಸ್ಟ್ ಅವ್ರಿಗೆ ನಾನೇನಂದ್ರೆ ವಂದನೆಗಳನ್ನು ತಿಳಿಸುತ್ತೀನಿ. ನಮ್ಮ ಮಾಧ್ಯಮ ಮಿತ್ರರು ಪ್ರ ಇದು ಇದು ದೃಷ್ಟಿ ದೃಶ್ಯ ಮಾಧ್ಯಮಗಳ ಮುಖಾಂತರವಾಗಿ, ಪತ್ರಿಕಾಗೋಷ್ಠಿಯ ಮುಖಾಂತರವಾಗಿ ನಂದೊಂದು ಟ್ರಸ್ಟನ್ನ ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ಕಾರಣಕರ್ತರು ಮೇನ್ ಅವರಾಗಿದ್ದಾರೆ. ಈ ಈ ಒಂದು ಕಾರ್ಯಕ್ರಮದ ಮೊನ್ನೆ ನಡೆದಿದ್ದ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿದು ಎಲ್ಲ ಪ್ರಚಾರ ಮಾಡಿಂದ ಅದನ್ನೆಲ್ಲ ರಾಜ್ಯಾಧ್ಯಕ್ಷರು ಅದಕ್ಕೆ ಆಗಮಿಸಿದ್ರು. ಅದನ್ನೆಲ್ಲ ನೋಡಿ ನಮ್ಗೆ ನಮ್ಮ ತಂದೆ ಸ್ವರೂಪರಾದ ಶ್ರೀ ಪೌಡಪ್ಪ ಬಸಪ್ಪ ಚಲವಾದಿ ಇವರು ರಾಜ್ಯಾಧ್ಯಕ್ಷರು ಅದಾರ, ಇವರು ಕೆ ಪಿ ಸಿ ಸಿ ಅವ್ರ ಮುಖಾಂತರನ ನನಗೆ ಇದು ತಿಳಿಸಿ ಹೇಳಿದ್ರು, ಈ ಟೈಪ್ ಹಿಂಗತೆ ಐತಮ್ಮ ನಿಂದು, ಬರೀ ಇಲ್ಕಲ್ಲಾಗ ಹುನ್ಗುಂದಾಗ ಅಷ್ಟ ಬೇಡ, ಇಡೀ ರಾಜ್ಯಕ್ಕನ ಇದು ಮಾಡ್ತೀನಿ ಅಂದಾಗ ನಾನು ನಮ್ಮ ಗುರು ಹಿರಿಯರ ಜೊತೆ ಎಲ್ಲರ ಜೊತೆ ಚರ್ಚೆ ಮಾಡಿ ಇದೊಂದು ನಿರ್ಧಾರಕ್ಕೆ ಬಂದೀನಿ. ಇದನ್ನ ನಾನು ನಿಭಾಯಿಸ್ತೀನಿ ಅಂತ ನಿಭಾಯಿಸ್ತಾಳ ಅಂತೇಳಿ ನನಗೊಂದು ಈ ಅಧಿಕಾರ ಕೊಟ್ಟಾರ. ಆದ್ರೆ ನಾನು ಈ ಯಾವ ಮಟ್ಟಕ್ಕೆ ನಿಭಾಯಿಸ್ತೀನಿ ಅಂತ ಗೊತ್ತಿಲ್ಲ. ಆದ್ರೆ ಪ್ರಾಮಾಣಿಕವಾಗಿ ಇದು ಒಂದು ಉದ್ಯೋಗ ನಾನು ನ್ಯಾಯ ಒದಗಿಸ್ಕೊಡ್ತೀನಿ ಅಂತ ನಾನು ಹೇಳಬಲ್ಲೆ. ಏನಪ್ಪಾ ಅಂತಂದ್ರೆ, ನನ್ನನ್ನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿಗಳ ವಿಭಾಗದ ರಾಜ್ಯ ಮಹಿಳಾ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್, ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿಗಳ ವಿಭಾಗದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಸಿ ಇ ರಂಗಸ್ವಾಮಿ ಅವರಿಗೂ ನಾನು ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಪೌಡಪ್ಪ ಬಸಪ್ಪ ಚಲವಾದಿ ಕೆಪಿಸಿಸಿ ಬೀದಿ ಬೀದಿ ವ್ಯಾಪಾರಿಗಳ ಸಂಘ ಮತ್ತು ರಾಜ್ಯ ಸಮಿತಿ ಉಪಾಧ್ಯಕ್ಷರು ಇವರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ನನ್ನ ಮೇಲೆ ಒಂದು ಭರವಸೆ ಇಟ್ಟು ಇದೊಂದು ಹುದ್ದೆ ಕೊಟ್ಟಾರ, ನಾನು ಇದನ್ನು ಪ್ರಾಮಾಣಿಕವಾಗಿ ನಾನು ಮಾಡ್ತೀನಿ ಅಂತ ನಾನು ಹೇಳ್ತೀನಿ. ಸಾಮಾನ್ಯವಾಗಿ ನಾನು ಒಬ್ಬಳು ಸಾಮಾನ್ಯ ಕಾರ್ಯಕರ್ತೆ, ಒಂದು ಟ್ರಸ್ಟ್ ಮುಖಾಂತರ ಬಂದಕ್ಕೆ ನಾನು ಈಗ ಬೀದಿ ಬದಿ ವ್ಯಾಪಾರರನ್ನು ಸಂಘಟಿಸಿ ಅವರ ಧ್ವನಿಯಾಗಿ ಕೆಲಸ ಮಾಡುತ್ತೇನೆ ಎಂದು ನಾನು ಪ್ರಮಾಣ ಮಾಡ್ತೇನೆ ಮತ್ತು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು.